Welcome to my YouTube channel. ಇವತ್ತು ನಾನು ಎಲ್ಲಿಗೆ ಬಂದಿದ್ದೆ ಅಂತ ಹೇಳಿದರೆ ಹಿಲಿಯಾಣ ದೊಡ್ಡ ಮನೆಗೆ. ಹೋದ ಸಲ ವಿಡಿಯೋ ಮಾಡಿದ್ಯಲ್ಲ, ಆ ಮನೆ ಮತ್ತು ಈ ಮನೆ ಎಲ್ಲ ಫುಲ್ ರಿಲೇಟಿವ್ಸ್ ಮನೆ ಅಂತೆ. ಬನ್ನಿ ಈ ಮನೆನೆಲ್ಲ ಕಣ್ಕ ಬಪ್ಪ ಹೆಂಗಿತ್ತಂತ ಹೇಳಿ.
ಈ ಮನೆ ಜೈನ್ರಿಗೆ ಸೇರಿದ್ದು. ಅವ್ರು ಈ ಮನೆ ಬಿಟ್ಟು ಹೊತ್ತಿಪತಿಗೆ ಈ ಮನೆ ಈಗ ನೆಡ್ಸ್ಕೊ ಹೋಗ್ತಿದ್ರಲ್ಲ, ಅವ್ರ ಪೂರ್ವಜರಿಗೆ ಜೈನ್ರು ಕೊಟ್ಟಿಗೆ ಹೋದ್ದು. ಅಂದಂಗೆ ಈ ಮನೆ ಮೊದಲು ತುಂಬಾ ಸಣ್ಣದಿದ್ದಿತ್ತಂತೆ. ಆಮೇಲೆ ಹೆಬ್ಬಾಗಿಲನ್ನೆಲ್ಲ ಕಟ್ ಕಟ್ಟದಂತೆ. ಈ ಹೆಬ್ಬಾಗಿಲನ್ನೆಲ್ಲ ಕಟ್ಟಿ ಸಾಧಾರಣ ಒಂದು ಇನ್ನೂರು ವರ್ಷ ಆಯ್ತಂತೆ. ಈ ಮನೆಗೂ ಹಾಗೆ ಎರಡು ಹೆಬ್ಬಾಗಿಲಿತ್ತು. ಸೊ ನಾವು ಹೆಬ್ಬಾಗಿಲನ್ನೆಲ್ಲ ಕಣ್ಕಂಡು ಸೀದಾ ಇಲ್ಲ ಮೇಲ್ ಮೆಟ್ಕಲ್ ಇತ್ತಲ್ಲ, ಸೊ ಇಲ್ಲಿ ಮೇಲ್ ಹತ್ಕೊ ಹೋಯಿ ಮೇಲ್ ಹೆಂಗೆಲ್ಲ ಇತ್ತಂತ ಹೇಳಿ ಕಣ್ಕ ಬಪ್ಪ ಅಂತ ಹೇಳಿ ಹೋಯ್ತು. ಆದ್ರೆ ನೀವು ಇಲ್ಲಿ ಕಾಣ್ಲಕ್ಕ ಇಲ್ಲ ಒಳ್ಳೆ ಬಾಲ್ಕನಿ ತರ ಇತ್ತು. ಎಂತ ಅಂತ ನಂಗೆ ಗೊತ್ತಿಲ್ಲ ಇದು. ಆ ಇಲ್ಲ ಕಿಟಕಿ ಸಹ ಇಟ್ಟಿರು. ನೀವು ಇಲ್ಲಿಂದ ಈ ಕಿಟಕಿಯಿಂದ ಕಂಡ್ರೆ ಇವರು ನವರಾತ್ರಿ ದೇವ್ರಿಗಂತ ಹೇಳಿ ಎಷ್ಟೋ ಒಂದು ದೇವಸ್ಥಾನ ತರ ಮಾಡಿರು. ಮೊದ್ಲು ಈ ದೇವಸ್ಥಾನ ಈ ಮನೆಗೆಲ್ಲ ಅಟ್ಯಾಚ್ ಆಗಿದ್ದಿತ್ತಂತೆ. ಆ ನೀವದನ್ನ ಈ ಕಿಟಕಿಯಲ್ಲಿ ಕಾಣ್ಲಕ್ಕಪ್ಪ. ಮತ್ತೆ ಇದೆಂತ ಅಂತ ನಂಗೆ ಗೊತ್ತೇ ಇಲ್ಲ. ಹಂಗೆ ನೀವು ಇಲ್ಲಿ ಹೆರ್ಗ್ ಬಂದ್ ನಿತ್ಕಂಡ್ರೆ ಸಖತ್ ಇತ್ತು ಇಲ್ಲಿ ವ್ಯೂ. ಆ ಅಂದಂಗೆ ಇಲ್ಲಿ ಮೇಲ್ ಮೂರೇನೋ ರೂಮ್ ಇತ್ತು ಕಾಣಿ.
ಶೂಟಿಂಗ್ ಐತಾ?
ಇದು ಫಸ್ಟ್ ರೂಮು. ಆಮೇಲೆ ಇದು ಇನ್ನೊಂದು ರೂಮು. ಫುಲ್ ಖಾಲಿ ಖಾಲಿ ಇತ್ತು ಎರಡು ರೂಮಲ್ಲಿ ಎಂತ ಸಹ ಇರ್ಲ. ಆಮೇಲೆ ಇನ್ನೊಂದು ರೂಮ್ ಇದ್ದಿತ್ತು, ಮೂರನೇ ರೂಮ್. ಆ ರೂಮಾಗೆ ನಮ್ಗೆ ಮೇಲೆ ಉಪ್ಪರ್ಗಿ ಹೊಪ್ಪಕ್ಕೆ ಮೆಟ್ಕಲ್ ಸಹ ಇಟ್ಟಿರು. ಸೊ ನಾವು ಮೇಲ್ ಮೆಟ್ಕಲ್ ಹತ್ಕೋಯ್ತು. ನಮ್ಮ ಎಕ್ಸ್ಪೆಕ್ಟೇಷನ್ ಎಂತಂತ ಹೇಳಿದ್ರೆ ಬಾವುಲಿಗಳು ಹಿಂಡಿರ್ಬೋದು, ಸೀದಾ ಮುಖಕ್ಕೆ ಬಂದು ಹೊಡಿತಂತ ಎಣ್ಸ್ಕೊ ಹೋಯ್ದಿತ್ತು. ಬಟ್ ಮೇಲ್ ಹತ್ತಿಕೊಂಡ್ರೆ ಫುಲ್ ಖಾಲಿ, ಎಂತ ಸಹ ಇಲ್ಲ, ಬಾವುಲಿ ಎಲ್ಲ ಎಂತ ಇರ್ಲ. ಮತ್ತೆ ಈಸರ್ಮಕ್ಕಿ ಮನೆಯಲ್ಲೂ ಫುಲ್ ಅವ್ರು ಹಾವಿರ್ಬೋದೇನೋ ಒಂಚೂರು ಕಾಲಡಿ ಕಣ್ಕೊ ಹೋಗೋ ಹಂಗೆ ಹಿಂಗೆ ಅಂತಿದ್ರು. ಬಟ್ ಇಲ್ಲೆಂತ ಸಹ ಹಂಗಿಲ್ಲ. ಮತ್ತೆ ನೀವು ಇಲ್ಲಿ ಕಾಣ್ಲಕ್ಕ ಈ ಮನೆ ಅಷ್ಟೊಂದೇನ್ ಹಾಳೆ ಇಲ್ಲ. ಆ ರೀಪ್ ಪಕಾಸಿ ಎಲ್ಲ ಕಾಣ್ಲಕ್ ನಿಮ್ ಎಂತ ಅಷ್ಟೊಂದೇನು ವರ್ಲಿ ಎಲ್ಲ ತಿನ್ಲ. ಆದ್ರೆ ಈಗ ನೀವು ಕಾಣ್ತಿದ್ರಲ್ಲಿ ಈ ಕಂಬಗಳು ಇದಿಷ್ಟ್ ಮಾತ್ರ ಸ್ವಲ್ಪ ವರ್ಲಿ ತಿಂದ ಹಾಳಾಯ್ತು. ಹಂಗೆ ನಾವು ಇವ್ರ ಅಡ್ಗೆ ಮನೆ ಕಂಬ ಅಂತ ಹೇಳಿ ಬಂತು. ಇಲ್ಲಿ ಕಂಡ್ರೆ ಫುಲ್ ಎಲ್ಲ ಬಿದ್ದು ಹೋಯ್ತಪ್ಪ. ಮತ್ತೆ ಅಲ್ಲಿ ಇಲ್ಲೆಲ್ಲ ಹುತ್ತೆಲ್ಲ ಕಟ್ಟಿತ್ತು. ಆಮೇಲೆ ಇವ್ರ ಹಳೆ ಕಾಲದ ಒಲಿ ಮತ್ತೆ ಬೇಷನ್ ಎಲ್ಲ ಇತ್ತು. ಹಳೆ ಕಾಲದಾಗೂ ಬೇಷನ್ ಎಲ್ಲ ಇಟ್ಟಿರಂತ ಇಡ್ತಿದ್ದೀರಂತ ನಂಗೆ ಗೊತ್ತಿರಲ್ಲ, ಈ ಮನೆಗ್ ಬಂದ್ರ ಮೇಲೆ ಗೊತ್ತಾಯ್ತು.
ಆಮೇಲೆ ಅಡ್ಗೆ ಮನೆ ಸ್ವಲ್ಪ ಹಾಳಾಯ್ತು, ಅಲ್ಲಿಲ್ಲೆಲ್ಲ ಸ್ವಲ್ಪ ವರ್ಲಿ ತಿಂದಿತ್ತು. ಆಮೇಲೆ ಇವರು ಹಳೆ ಕಾಲದ ಸಾಮಾನೆಲ್ಲ ಇಡೋಕೆ ಒಂದು ಹಲಿಗೆ ಇಟ್ಟಿರು. ಆ ಹಲಿಗೆಯಲ್ಲಿ ಎಂತ ಇಲ್ಲ ಈಗ, ಹಳೆ ಕಾಲದ ಸಾಮಾನು ಎಂತ ಸಹ ಇಲ್ಲ. ಆಮೇಲೆ ಇವರಿದು ಒಳ ಹೆಬ್ಬಾಗಿಲಿಗೆ ಬಂದ್ ನಾವು ಇಲ್ಲಿ ಮೇಲ್ಗಡೆ ನೊಗ ಇಟ್ಟಿರು, ಇದನ್ನು ಹೂಡುಕೆಲ್ಲ ಬಳಸಿದ್ರು. ಆಮೇಲೆ ನೀವು ಈ ಕಂಬ ಕಾಣಕ್ಕೆ ಎಂತ ದಪ್ಪ ಇತ್ತು, ಒಳ್ಳೆ ಕಂಡ್ರೆ ಇಡೀ ಮನೆ ಫುಲ್ ಇದ್ರ ಮೇಲೆ ನಿಂತಿತ್ತು ಅನ್ಸುತ್ತೆ. ನೀವೀಗ ಕಾಣ್ತಾ ಇದ್ದದ್ದು ಇವರು ನವರಾತ್ರಿ ದೇವ್ರಿಗಂತ ಹೇಳಿ ಎಕ್ಸ್ಟ್ರಾ ದೇವಸ್ಥಾನ ಮಾಡಿರು. ಇದು ಮೊದ್ಲು ಅಟ್ಯಾಚ್ ಆಗಿದ್ದಿತ್ತು, ನಾನು ಆಗಲೇ ಹೇಳಿದ್ದೆ. ಸೊ ನಾವು ಒಳಗೆಲ್ಲ ಹೋಗಿ ಕಣ್ಕ ಬಂತು. ಸಿಕ್ಕಾಪಟ್ಟೆ ಚಂದ ಇತ್ತು ಇಲ್ಲ ದೇವಸ್ಥಾನ. ಅಂದಂಗೆ ಇದ್ರ ಇತಿಹಾಸ ಎಂತ, ಇದು ಈ ದೇವಸ್ಥಾನಕ್ಕೆ ಒಂದು ಇತಿಹಾಸ ಇತ್ತು. ಎಂತಂತ ಹೇಳಿದ್ರೆ, ಹಿಂದಿನ ಕಾಲದಲ್ಲಿ ಸೂರ್ಗೊಳ್ಳಿ ಅಂತ ಪಾಳೆಗಾರರು ಈ ಮನೆಗೆ ಬಂದಾಗ ಮನೆಯಲ್ಲಿ ಯಾರೂ ಇರ್ಲಿಲ್ಲ ಅಂತೆ. ಆ ಅವ್ರಿಗಂತ ಹೇಳಿ ಹಾಲು ಹಣ್ಣನ್ನೆಲ್ಲ ಇಟ್ಟು ಒಯ್ದಿರಂತೆ. ಸೊ ಅವ್ರು ಅದನ್ನ ಕುಡಿದು ಹಾಲುಂಡ ಮನೆಗೆ ಎರಡು ಬಗಿಬಾರ್ದಂತ ಹೇಳಿ ಆ ಗಚ್ಚ ಹಾಕಿಕ್ಕೆ ಹೋಯ್ರು. ಅದನ್ನ ನಾನು ಹಾಕಿರ್ತೆ ವಿಡಿಯೋದಲ್ಲೂ ಕಾಣಿ. ಆ ಅಂದಂಗೆ ಇವರು ಮನೆದು ಒಂದು ಹಳೆ ಕಾಲದ ಬಾವಿ ಸಹ ಇತ್ತು, ಅದನ್ನು ನಾನು ತೋರಿಸ್ದೆ ಕಾಣಿ. ಆ ಮತ್ತೆ ಇವರು ಮನೆ ಗೆದ್ದೆಯಲ್ಲಿ ಹಣಬನ್ನೆಲ್ಲ ಮಾಡಿದ್ರು. ಸೊ ನಾ ಈ ವಿಡಿಯೋದಲ್ಲಿ ಹಣ್ಣು ಬಗ್ಗೆ ಜಾಸ್ತಿ ಡೀಟೇಲ್ಸ್ ಎಲ್ಲ ಕೊಡ್ತಾ ಇಲ್ಲ. ನಿಮಗೆ ಹಣ್ಣಿನ ಬಗ್ಗೆ ಜಾಸ್ತಿ ಡೀಟೇಲ್ಸ್ ಬೇಕಂತ ಇದ್ರೆ ಕಮೆಂಟಲ್ಲಿ ಹೇಳಿ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.